Hi friends, good evening. ನಮ್ಮ ಅಮ್ಮನ ಮನೇಲಿ ಇವತ್ತು ಫಂಕ್ಷನ್ ಇದೆ, ಹಬ್ಬ ಊರ ಹಬ್ಬ ಇದೆ, ಅಲ್ಲಿಗೆ ಬಂದಿದ್ದೀವಿ. ಸೊ ಕಾಯಿ ತುರಿತಾ ಇದ್ದೀನಿ, ಇದು ಪಲಾವ್ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀವಿ.
ಇದು ಇವತ್ತು ಹಬ್ಬ ಅಂತ ದೊಡ್ಡ ರಂಗೋಲಿ ಹಾಕ್ಬೇಕಿತ್ತು ಅಂದ್ಬಿಟ್ಟು ಇವತ್ತು ನಮ್ಮ ಚಿಕ್ಕಮ್ಮ ದೊಡ್ಡ ರಂಗೋಲಿ ಹಾಕಿದ್ದಾರೆ. ಇಲ್ಲೇ ಮುಂದೆ ಆರ್ಚ್ಗೆಲ್ಲ ರೆಡಿ ಮಾಡ್ತಿದ್ದಾರೆ. ಯಾಕಂದ್ರೆ ದೇವರು ಇಲ್ಲೇ ಬಂದು ಕುತ್ಕೊಳ್ಳುತ್ತೆ. ಯಾಕಂದ್ರೆ ದೇವರು ಬಂದ್ಬಿಟ್ಟು ಇಲ್ಲೇ ಕುತ್ಕೊಳ್ಳೋದ್ರಿಂದ ಇಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲೊಬ್ಬ ಕೂತಾನೆ ಆಚೆ ಒಳಗಡೆ ಬರ್ದಂಗೆ. ಇವಾಗ ಊಟ ಮಾಡಿ ಎದ್ದಿ ಕೂತವನೆ. ನಮ್ಮಮ್ಮ ಇಲ್ಲಿ ಸಾಂಬಾರ್ ಹಾಕೊಂಡ್ ರೈಸ್ ಹಾಕೊಂತಾರೆ. ಯಾರಿಗ್ ಮಮ್ಮ?
ಅರ್ಜುನ್.
ಅರ್ಜುನ್ಗೆ. ಇಲ್ಲಿ ತಮಟಾಗೆ ರೆಡಿ ಆಗಿದೆ ದೇವರಿಗೆ ಅಂತ. ಇದೇನು
ಪಾಯಸ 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 ರೆಡಿ ಮಾಡ್ತಾ ಇದೀವಿ.
ಅದು ಪಾಯಸಗೆ ರೆಡಿ ಮಾಡ್ತಿದ್ದಾರೆ. ಇನ್ನ ಕಾಯಿ ತುರಿತವ್ರೆ. ಹೇಳಿದ ಎಷ್ಟೊತ್ತಾಯ್ತು, ಮಾಡ್ತಿರೋದು ಇನ್ನ ಇವಾಗ ಇವಾಗ ಮಾಡ್ತಿದ್ದಾರೆ. ಅಲ್ಲಿ ಈರುಳ್ಳಿ ಕಟ್ ಮಾಡಿ ಅಂದ್ರೆ ಏನೋ ಕಟ್ ಮಾಡಿಲ್ಲ. ಒಬ್ರು ನೀರ್ ತರಕ್ ಹೋಗಿದ್ದಾರೆ. ಇಲ್ಲಿ ಇವನಿಗೆ ಊಟ ಹಾಕೊಂಡ್ ಕುದ್ರು. ಒಬ್ಬ ಅಲೆ ಬ್ಯಾಟಿಂಗು, ಇವಾಗ ಇನ್ನೊಬ್ಬ.
ನಿನಗೆ ಪ್ರಾಕ್ಟೀಸ್ ಆಗ
ಇವಾಗ ಇವರಿಬ್ರು ಚಾಲೆಂಜ್ ಮಾಡ್ತಾರೆ. Ready go, one two three start.
ಏ ನಿಧಾನ ನಿಧಾನ.
ಬೇಗ ಬೇಗ ಅರ್ಜುನ್. ಹಾ ತಿಂತವ್ರೆ ಇವಾಗ. ಯಾರು ಗೆಲ್ತಾರೆ ನೋಡೋಣ. ಅರ್ಜುನ್ ತಿನ್ ಬಂಗಾರಿ.
ಅಮ್ಮಂದು ಮಾಡಿ ವಿಡಿಯೋ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಏನಾಗಲ್ಲ.
ಅರ್ಜುನ್ ಇವಾಗ ವಿನ್ನಾದ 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 ಅರ್ಜುನ್ ಅರ್ಜುನ್
ಬಂದೆ.
ಇವರು ನೀರು ಹಿಡಿತವ್ರೆ ಅವಾಗ್ಲಿಂದ. ಇವಾಗ ನಮ್ಮ ಅಜ್ಜಿ ಮನೆಯಲ್ಲಿ ಎಲ್ಲ ಫುಲ್ಲು, ಇವಾಗ ಅಜ್ಜಿ ಮನೇಲಿ ಎಲ್ಲ ಫುಲ್ ಪೂಜೆ ಎಲ್ಲ ರೆಡಿ ಆಗಿದೆ ಆಗಿದೆ ಆಲ್ರೆಡಿ. ಇವರೇ ಪೂಜೆ ಮಾಡಿರೋದು, ದೊಡ್ಡ ವ್ಯಕ್ತಿ,
ಕಟ್ ಮಾಡ್ಕೊಡ್ಲಾ?
ಇನ್ನು ಒಗ್ಗರಣೆಗೆ ಹಾಕು.
ಇಲ್ಲ, ಪಲಾವ್ ನೀನ್ ಮಾಡು.
ನೀ ಪುಡಿ ಉಡಿ ಉಡಿಯಾಗಿ ಮಾಡು. ಏನೋ ಕಾಯಿ ರುಬ್ಕೋಬೇಕಂದ್ರೆ ಎಲ್ಲ ರುಬ್ಕೊಂಡು ಕೊತ್ತಂಬರಿ ಸೊಪ್ಪು ಗಿತ್ತಂಬರಿ ಸೊಪ್ಪು ಎಲ್ಲ ರುಬ್ಕೊಂಡು ಒಗ್ಗರಣೆಗೆ ಹಾಕು. ಅಲ್ಲಿ ಇದು ಮಾಡ್ಕೊಂಡು ನಾನು ಕಾಯಿ ಈರುಳ್ಳಿ ಕಟ್ ಮಾಡ್ತೀನಿ, ಎಲ್ಲ ನುಗ್ಕೊಂಡು.
ಅಡ್ಗೆ ಸ್ಪೆಷಲಿಸ್ಟ್ ಅವ್ರು, ಅದಕ್ಕೆ ಅಲ್ವಾ ನಮ್ಮ.
ಸಾಕಣ ಕಾಯಿ.
ಇದು ಪಲಾವ್ಗೆ ನಾನು ರೆಡಿ ಮಾಡ್ಕೊಂಡಿರೋ ಮಸಾಲ. ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿಗೆ, ಕೊತ್ತಂಬರಿ ಸೊಪ್ಪು, ಟೊಮಾಟೊ, ಚಕ್ಕೆ, ಲವಂಗ, ಏಲಕ್ಕಿ ಇಷ್ಟನ್ನು ಹಾಕಿ ರೆಡಿ ಮಾಡಿದ್ದೀನಿ. ಇದನ್ನ ರುಬ್ಕೋಬೇಕು.
ಅಲ್ಲಿ ಯಾರೋ ಒಬ್ಬ ನೋಡ್ತಾವನೆ.
ಇಲ್ಲಿ ಶುಂಠಿ ಏಲಕ್ಕಿ ಹಾಕಿ ಟೀ ಮಾಡ್ಕೋತಾ ಇದ್ದೀವಿ. ಯಾಕೋ ತುಂಬಾ ತಲೆ ನೋವಿತಾ ಇತ್ತು, ಸೊ ಅದಕ್ಕೆ ಸ್ವಲ್ಪ ಟೀ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಹೆಸರು ಬೇಳೆ ಪಾಯಸ ಮಾಡೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದೀವಿ. ಕಾಯಿನ ರುಬ್ಬಿ ಸ್ವಲ್ಪ ಕುದಿಬೇಕಿದು. ಪಾನಕ ಇದೆ, ಮತ್ತೆ ಹೆಸರು ಬೇಳೆನ ಕೂಗ್ಸಿರೋದು ಇದೆ.
ಏನಕ್ಕೆ ಇವೆಲ್ಲ?
ಇದು ಪಾಯಸಕ್ಕೆ ಹಾಕಕ್ಕಿದು, ಇದನ್ನು ಪಾಯಸಕ್ಕೆ ಹಾಕಕ್ಕೆ.
ಅದು
ಇದು ಕಾಯಿದು ಬೆಂದ್ಮೇಲೆ ಸ್ವಲ್ಪ ಪಾನಕ ಹಾಕ್ಬಿಟ್ಟು ಆಮೇಲೆ ಹೆಸರು ಬೇಳೆ ಹಾಕಿ ಆಮೇಲೆ ಶಾವಿಗೆ ಹುರಿದು ಹಾಕ್ಬೇಕು.
ಹಾ ಇವಾಗ ಇವರಿಬ್ರು ಜಾತ್ರೆ ನೋಡಕ್ ಹೋಗ್ತಾವ್ರೆ. ಇಬ್ರೇ ಸಾಹಸ ಮಾಡಿ. They are going now to see that. ನನಗೆ ಮಾತ್ರ ದೊಡ್ಡ ಲೋಟ, ಇವರಿಗೆಲ್ಲ ಚಿಕ್ಕ ಚಿಕ್ಕ ಲೋಟ.
ಹ್ಮ್ ಅಮ್ಮ ಕೊಡು.
ನೀನು ಯಾಕೆ ಕೊಡಿದ್ದೀನಿ, ನಾ ಕೊಡ್ತೀನಿ.
ನಮ್ಮ ಫ್ಯಾಮಿಲಿಲಿ ಎಲ್ಲಿ ಯಾರದೇ ಮನೆಗೆ ಹೋದ್ರು ಅಡುಗೆ ಸ್ಪೆಷಲಿಸ್ಟ್. ಜಗಳ ಆಡ್ತಾವ್ರೆ ಒಂದು ಕ್ಯಾರೆಟ್ಗೋಸ್ಕರ.
ಆಯ್ ಗಾಯ್ಸ್
ಟೀ ಕುಡಿತಾ ಇದ್ದೀನಿ, ತುಂಬಾ ತಲೆ ನೋವಿತಾ ಇತ್ತು. ಸೊ ಅದಕ್ಕೆ ಟೀ ಮಾಡ್ಕೊಂಡು ಟೀ ಕುಡಿತಾ ಇದ್ದೀನಿ. ಸಣ್ಣಗೆ ಚಾಪ ಕಣಮ್ಮ ಚಾಕಲಿ.
ಬ್ಯಾಡಕಮ್ಮ, ರುಬ್ಬಿ ಹಾಕಮ್ಮ. ಅಯ್ಯೋ, ಹಾಕತ್ತೀನಿ ರುಬ್ಬಿ ಅಂತೆ ಸಣ್ಣ ಮಿಕ್ಸಿ ಜಾರ್.
ಜಾತ್ರೆ ನೋಡ್ಕೊಂಡ್ ಬಂದ ಕಂಪ್ಲೇಂಟ್ ಹೇಳಕ್ಕೆ.
ಬನ್ನಿ ಬರ್ತಾರ.
ಇದೇ ಲಾಗಲ್ಲಿ ಪಲಾವ್ ಮಾಡ್ತಾ ಇದ್ವು, ಚೆನ್ನಾಗಿರುತ್ತೆ. ಸೊ ಪಲಾವ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ತಾ ಇದೀವಿ. ಸ್ಟಾರ್ ಹೂವ ತರೋದು ಮರ್ತ್ಬಿಟ್ವು.
ಫೋನಲ್ಲಿ ಉಯ್ಯೋದ್ ಬೇಡ.
ಪಾಯಸಕ್ಕೆ
ಬೇಗ ಗೋಸಿ ತಗೋಬೇಕು, ದೇವ್ರಿದ್ದವೆಲ್ಲ ರೆಡಿ ಬೇಕು.
ಸ್ವೀಟ್ ಸರಿಯಾಗಿದೆ.
ಅಷ್ಟೇ ಮೌಲ್ಯ ಏನೋ ಒಂದು ರೋಡ್ ಆಯ್ತಾರಲ್ಲ.
ಈರುಳ್ಳಿ ಹಾಕ್ಬೇಕು.
ಮಾಮೂಲಿ
ಜನ ಜಾಸ್ತಿ ಇರೋದ್ರಿಂದ ಇಲ್ಲಿ ನಾವು ಒಂದೂವರೆ ಲೋಟ್ ಕೆ ಜಿ ಅಕ್ಕಿನ ಹಾಕಿ ನೆನೆಸಿದೀನಿ, ತೊಳೆದು ನೆನೆಸ್ಕೊಂಡಿದ್ದೀನಿ. ಒಂದೂವರೆ ಕೆ ಜಿ ಅಕ್ಕಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ರುಬ್ಬಿರೋ ಮಸಾಲ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಏನೇನು ರುಬ್ಕೊಂಡಿದ್ವು ಈ ಮಸಾಲಾನ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಫ್ರೈ ಆಗಿದೆ. ಟೊಮೊಟೊ ಆ್ಯಡ್ ಮಾಡ್ತಾ ಇದ್ದೀನಿ. ಎರಡು ಟೊಮೊಟೊ. ತರಕಾರಿ ಹಾಕ್ತಾ ಇದ್ದೀನಿ. ಬಟಾಣಿ, ಇವಾಗ ಬಟಾಣಿ ಆ್ಯಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನ.
ನೋಡ ಹಂಗೆ ಬಂದು ತುಂಬ ಕೈನೇ ಹಾಕತ್ತಲ್ಲ ಅದಕ್ಕೆ.
ಸಾಲ್ಟ್ ಎಷ್ಟು ಬೇಕೋ ಅಷ್ಟು ನೋಡಿ ಸಾಲ್ಟ್ ಹಾಕೋಬೇಕು. ಸ್ವಲ್ಪ ಚೆನ್ನಾಗಿ ವೆಜಿಟೇಬಲ್ಸ್ ಎಲ್ಲ ಫ್ರೈ ಆಗ್ಲಿ ಅಂತ ಮುಚ್ಚಿ ಇಡ್ತಾ ಇದ್ದೀವಿ. ಇಲ್ಲಿ ಅಮ್ಮ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಆ್ಯಡ್ ಮಾಡ್ತಾ ಇದ್ದೀವಿ. ರುಬ್ಬಿರೋ ಮಸಾಲೆ ನೀರಿದು ಬೇಯಲಿ ಅಂತ ಒಂದು ಐದು ನಿಮಿಷ ಬಿಟ್ಟಿದ್ವು. ಇವಾಗ ಇದಕ್ಕೆ ನೀರ ಆ್ಯಡ್ ಮಾಡೋಣ.
ದೇವ್ರು ದೇವ್ರು ನೋಡಲ್ಲಿ ಬಿಡು ಫೋನ, ಮಡಗು ಫೋನ್, ಹೋಗ ದೇವ್ರು ಮಾಡು.
ಒಂದೂವರೆ ಕೆ ಜಿ ಅಕ್ಕಿ ಅಲ್ವಾ, ಅದಕ್ಕೆ ಮೂರ್ ಲೀಟರ್ ಅಷ್ಟು ನೀರ್ ಹಾಕ್ತಿವಿ. ಒಂದ್ಕೆ ಎರಡರಂಗೆ ಸ್ವಲ್ಪ ಮೊದಲು ಹಾಕಿರೋದ್ರಿಂದ ಇದ್ರಲ್ಲಿ ಎರಡು ಚಂಬ ಹಾಕ್ತೀವಿ. ಸ್ವಲ್ಪ ಸಪ್ಪೆ ಇದೆ, ಸಾಲ್ಟ್ ಹಾಕೋಣ.
ನೀರು ಕುದಿ ಬರೋ ತನಕ ಮುಚ್ಚೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಬೆಂದಿದೆ, ಇನ್ನೊಂದ್ ಸ್ವಲ್ಪ ಬೇಯಬೇಕು. ತಂಬಿಟ್ಟಿಗೆ ಇಲ್ಲಿ ನಮ್ಮ ಅಕ್ಕ ತಂಬಿಟ್ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ದೇವ್ರಿಗೆ ತಂಬಿಟ್ಟಾರತಿ ಮಾಡ್ತಾ ಇದ್ದೀವಿ. ಮುಕ್ಕಾಲ್ ಭಾಗ ಆಗಿದೆ. ಇವಾಗ ಇದನ್ನ ದಮ್ ಕಟ್ಕೋಬೇಕು. ಮಾಡ್ಕೊಳ್ಳೋಣ,
ಊರಿಗೆ ಸಣ್ಣ ಮಾಡ್ಕೊಂಡು
ಇಡೋಣ. ಒಂದ್ ಹತ್ತು ನಿಮಿಷ ಇದ್ರಲ್ಲಿ ಬಿಸಿಗೆ ಅದು ಚೆನ್ನಾಗಿ ಆಳ್ಕೊಳ್ಳುತ್ತೆ.
ದೇವರಿಗೆ ಮೇನ್ ಇದು ಇವತ್ತು ಆರತಿ, ಅದಕ್ಕೆ ರೆಡಿ ಮಾಡ್ತಾ ಇದ್ದೀವಿ.
ಎಣ್ಣೆ ಕಾದಿದೆ. ಬಜ್ಜಿಗೆ ನಮ್ಮ ಅಕ್ಕ ಎಲ್ಲ ತಯಾರು ಮಾಡಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಬಜ್ಜಿ ಬಿಡ್ತಾ ಇದೀನಿ. ಚೆನ್ನಾಗ್ ಕಾದಿದೆ ಎಣ್ಣೆ. ಹಬ್ಬ ಸ್ಪೆಷಲ್ ಅಂದ್ಬಿಟ್ಟು ಬಜ್ಜಿ, ಪಾಯಸ, ಪಲಾವ್ ಅಷ್ಟು ಮಾಡ್ತಾ ಇದ್ದೀವಿ.
ಕಾನ್ವರ್ಸೇಷನ್ ನೋಡಿ, ಇವರೆಲ್ಲರೂ ಮಧ್ಯ ಇರೋದು ಕಾನ್ವರ್ಸೇಷನ್, ಕ್ಯಾಮ್ರಾ ಶೈ.
ಬೆಂದಿದೆ, ಬಜ್ಜಿ ತೆಗಿಯೋಣ ಇವಾಗ.
ಕೈ ವಾಶ್ ಮಾಡಿಲ್ಲ ಬಜ್ಜಿ ಹಾಕದ್ಮೇಲೆ.
ಇಲ್ಲ, ಕೈ ವಾಶ್ ಮಾಡ್ತಿದ್ವು. ನೆಕ್ಸ್ಟ್ ಟೈಮ್ ಮತ್ತೆ ಬಜ್ಜಿ ಹಾಕಬೇಕಲ್ವಾ, ಅದಕ್ಕೆ ವಾಶ್ ಮಾಡಿಲ್ಲ. ಇದು ವಿಲೇಜ್ ಅಲ್ಲಿ ಮಾಡ್ತಾ ಇರೋದಲ್ವಾ, ಅದಕ್ಕೆ.
ಪಲಾವ್ ರೆಡಿ.
ಇವಾಗ ಇಲ್ಲಿ ಪಲಾವ್ ರೆಡಿ ಆಗಿದೆ. ದಮ್ಮೆಲ್ಲ ಕಟ್ಟಿ ಆಗ ಆದಾಗ.
ಓಕೆನಾ?
ಹ್ಮ್
ಬಜ್ಜಿ ಮಾಡಿದ್ದೀನಿ, ಹೇಗಿದೆ ಅಂತ ಟ್ರೈ ಮಾಡ್ತಾ ಇದ್ದೀನಿ, ತಿಂದು ನೋಡ್ತಾ ಇದ್ದೀನಿ. ಸಾಲ್ಟ್ ಹೇಗಿದೆ? ಬಿಸಿ ಇದೆ, ತುಂಬಾ ಬಿಸಿ ಇದೆ. ಹ್ಮ್ ಸಾಲ್ಟ್ ಎಲ್ಲ ಕರೆಕ್ಟಾಗಿದೆ, ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದು ಪಾಯಸ ರೆಡಿ ಆಗಿದೆ. ಇದನ್ನ ಮುಚ್ಚಿಡ್ತಾ ಇದೀವಿ ಇವಾಗ. ಕೂಗು ಕೂಗು ನೀನು.
ಅಮ್ಮ ಪಲಾವ್ ಆಗಿದೆ ನೋಡ್ ಬನ್ನಿ.
ಒಂದ್ ನಿಮಿಷ.
ಟೇಸ್ಟ್ ಸಖತ್.
ವಾವ್, ಸೂಪರ್, ಕರೆಕ್ಟಾಗಿ ಅಳ್ಕೊಂಡಿದೆ ಎಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹೇಳಿರ್ಲಿಲ್ವಾ, ಒಂದೂವರೆ ಕೆ ಜಿಗೆ ನಾನು ಮೂರ್ ಲೀಟ್ರಷ್ಟು ನೀರು ಹಾಕಿದೆ, ಅಂದ್ರೆ ಒನ್ ಬೈ ಟು. ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ನೀರು ಹೆಚ್ಚು ಕಮ್ಮಿ ನೋಡಿ ಹಾಕೋಬೇಕು. ನೋಡಿ, ತುಂಬಾ ಚೆನ್ನಾಗಿದೆ ಎಲ್ಲ ಉದ್ದುದ್ರಾಗಿ ತುಂಬಾ ಚೆನ್ನಾಗಿ ಬಂದಿದೆ.
ಇಲ್ಲಿ ಬೋಂಡ ಕೂಡ ರೆಡಿ ಆಗಿದೆ ಇವಾಗ.
ಹ್ಮ್ ಬೋಂಡನು ರೆಡಿ ಆಯ್ತು, ಎತ್ತೋಣ.